नहीं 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 नहीं, अरे नहीं भाई।
ನಮಸ್ಕಾರ boss, welcome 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 back to my YouTube channel. ನಾನೀಗ ಆಡ್ತಾ ಇದ್ದೀನಿ ಸೋಲೋ ವರ್ಸಸ್ ಸ್ಕ್ವಾಡು, ಅದು ಬರ್ಮುಡ ಮ್ಯಾಪಲ್ಲಿ. ಬರ್ಮುಡ ಮ್ಯಾಪಲ್ಲಿ ನಾನು ಎಲ್ಲಿ ಇಳ್ಕೊಳ್ತಾ ಇದ್ದೀನಪ್ಪ ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ನಾವು ಇಳಿಯುವುದೇ ಪೀಕಲ್ಲಿ. ಓಕೆ, ನಾ ಇಳಿದಂಥ ಪ್ಲೇಸಲ್ಲಿ ಮಿನಿಮಮ್ ಅಂದರು ಒಂದರಿಂದ ಎರಡು ಸ್ಕ್ವಾಡ್ ಅಂತೂ ಪಕ್ಕ ಐತೆ. ಹೇಳಿದ ತಕ್ಷಣ ನನಗೆ ಎಂ ಪಿ ಫೋರ್ಟಿ ಜೊತೆಗೆ ಪಿ ನೈಂಟಿ, ಹಾಗೆ double barrel. Okay, P ninety ಬಿಟ್ಟೆ ಗುರು. ಅಯ್ಯಯ್ಯ, ಡಬಲ್ ಬ್ಯಾರಲ್ ಎತ್ಕೊಂಡೆ. ಏನು ಗುರು ಇಲ್ಲಿ ಲೂಟ್ ಅಂತೂ ಭರ್ಜರಿಯಾಗಿದೆ, ಹಾಗೆ ಎನಿಮಿಗಳು ಭರ್ಜರಿಯಾಗಿ ಇಳಿದವ್ರೆ. ಹೋಗ ನನ್ನ ಕೈಯಲ್ಲಿ ಈಗ ಐತೆ ಡಬಲ್ ಬ್ಯಾರಲ್ ಜೊತೆಗೆ ಎಂ ಪಿ ಫೋರ್ಟಿ. ಸೀದಾ ಸೀದಾ ಇಲ್ಲಿಂದ ಎನಿಮಿಗಳಿರೋ ಕಡೆ ರಶ್ ಹೊಡಿತೆ ಗುರು. ಪೀಕ್ನ ರಿವೈವ್ ಪಾಯಿಂಟ್ ಅಂತ ಇಬ್ಬರು ಅಂತಮ್ಮನವ್ರು ಜಗಳ ಮಾಡ್ತಾ ಇದ್ದಾರೆ. ಸೀದಾ ಸೀದಾ ಅಲ್ಲಿಗೆ ರಶ್ ಹೊಡಿತೆ. ಆಲ್ರೆಡಿ ಇಬ್ಬರು ನಾಲ್ಕಾಗವ್ರೆ, ಆದರೆ ಇದರಲ್ಲಿ ಯಾವುದು ಕಿಲ್ ಸಿಗುತ್ತಂತ ನೋಡುವ ಗುರು. ಓಕೆ, ಈ ಕಿಲ್ ಅಂತೂ ನಂಗೆ ಸಿಗಲಿಲ್ಲ. ಅಂತ ಮಂದಿ ಈ ಕಿಲ್ ಸಿಕ್ತು ಗುರು. ಯಾರೋ ಮಿಸ್ಟರ್ ಮಾಪಿ ಅಂತೆ. ಓಕೆ, ಇನ್ನೊಬ್ಬ ಯಾವನೋ ಬರ್ತಾನೆ ಗುರು, ಇನ್ನೊಬ್ಬ ಯಾವನೋ ಬರ್ತಾನೆ, ಒಂದು ನಿಮಿಷ ಗುರು. ಅವನಿಗೂ ಏನು ಮಚ್ಚಿ ನೈಂಟಿ ತ್ರೀ ಹೆಡ್ ಬಿತ್ತು, ಅವನು ಹೊಗೆ ಹಾಕಿಸ್ಕೊಂಡ. ಆದರೆ ಬಾಡಿ ಶಾಟ್ ಮುಖಾಂತರ ನನಗೆ ಕಿಲ್ ಸಿಕ್ತು. ಇಲ್ಲಿ ಹೇಳಿದ ತಕ್ಷಣ ನನ್ನ ಎರಡು ಕಿಲ್ ಕೂಡ ಕಂಪ್ಲೀಟ್ ಆಯಿತು. ಹಾಗೆ ಯಾರ್ಯಾರಿಗೆ ನನ್ನ ವೀಡಿಯೋ ನೋಡ್ತಾ ಇದ್ರ ಗುರು, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಕನ್ನಡಿಗರಾಗಿ ಕನ್ನಡವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇಲ್ಲಿಂದ ಸೀದಾ ಸೀದಾ ನನ್ನ ಪಯಣ ಎನಿಮಿ ಇರೋ ಕಡೆಗೆ ಬೆಳೆಸ್ತಾ ಇದ್ದೀನಿ ಗುರು. ನನಗೆ ಪೀಕಲ್ಲಿ ಎರಡಕ್ಕಿಂತ ಜಾಸ್ತಿ ಎನಿಮಿಗಳೇ ಸಿಗಲಿಲ್ಲ ಮಚ್ಚಿ, ಹಾಗಾಗಿ ಸೀದಾ ಪೋಚಿನೋ ಕಡೆಗೆ ಪಯಣ ಬಳಸಿದ್ದೇನೆ. ಅಯ್ಯಯ್ಯ, ಇಲ್ಲೊಬ್ಬ ಇದ್ದಾನೆ, ಒಂದು ನಿಮಿಷ. ಅಯ್ಯಯ್ಯ, ಅವ್ನು ಬುಲೆಟ್ ಏ ಇಬ್ರಿದ್ದಾರೆ ಗುರು ಇಲ್ಲಿ. ಓಕೆ, ಒಬ್ಬನಿಗಂತ ಏಟ್ ಬಿದ್ದದ, ಅವ್ನು ನಾಕ್ ಆಗ್ತಾನೆ. ಡಿಮಿತ್ರಿ, ಡಿಮಿತ್ರಿನ ಸೋನಿ ಯಾವುದೈತೆ ಗುರು. ಓಕೆ, ಇವನೇನೋ ಕುತ್ಕೊಂಡು ಏನೋ ರಿವೈವ್ ಮಾಡ್ತಾವನೆ ಮಚ್ಚ ಇಲ್ಲಿ. ಓಕೆ, ಡಿಮಿತ್ರಿ ಆದ ಗುರು, ಡಿಮಿತ್ರಿ ಆದ. ಓಹೋ, ಮೂರನೇ ಅವನು ಬರ್ತಾವನೆ, ಮೂರನೇ ಅವನು. ಓಕೆ, ಅವಂಗೂ ಸರಿಯಾಗಿ ಬಾಡಿ ಬಾಡಿ ಡ್ಯಾಮೇಜ್ ಬಿದ್ದದ. ಅಯ್ಯೋ, ಊಕಂಗ್ ಬೇರೆ ಆಗವನು ಗುರು, ಬುಲೆಟೇ ಕನೆಕ್ಟ್ ಆಗ್ತಿಲ್ಲ ಅವ್ನಿಗೆ. ಓಕೆ, ಇವನು ಇಲ್ಲಿ ನಾಕ್ ಆಗವನೆ. ಅಲ್ಲಿ ಒಳಗಡೆ ಇಬ್ಬರು ನಾಕ್ ಆಗೋರು ಗುರು. ಅವನು ಆಲ್ಮೋಸ್ಟ್ ಅದರಲ್ಲಿ ಒಬ್ಬ ರಿವೈವ್ ಆದ ಅನ್ಕೊಳ್ತೀನಿ ನಾನು. ಓಕೆ, ನಾನು ಇಲ್ಲಿ ಹೀಲ್ ಮಾಡ್ಕೊಳ್ತೆ. ಅಲ್ಲಿ ಒಳಗಡೆ ಒಬ್ಬ ನಾಕ್ ಆಗಿದ್ದಾನೆ. ಇವ್ರ ಟೀಮೇಟ್ ಇನ್ನೊಬ್ಬ ಇದ್ದಾನೆ ಗುರು. ಇವ್ರು ರಿವೈವ್ ಮಾಡೋಕೆ ಕೂತಿದ್ರು ಅನ್ಸುತ್ತೆ, ನಾನು ಮೋಸ್ಟ್ಲಿ ಅನ್ಕೊಳ್ತೀನಿ. ಓಕೆ, ಒಂದ್ಮೇಲೆ ಒಂದು ನೇಡ್ ಹಾಕೋ ಗುರು. ಇಲ್ಲಿ ಒಳಗಡೆ ಒಬ್ಬ ಡಿಮಿತ್ರಿ ಹಾಕೊಂಡು ಅವ್ರಿಗೆ ಹೀಲ್ ಆದವನು ಇದ್ದ. ಓಕೆ, ಅಂತ ಇವನು ಬೇರೆ ನಿಮಗೆ ಟೂ ಫೋರ್ಟಿ ಒನ್ ಡ್ಯಾಮೇಜ್ ಬಿದ್ದು ಇಲ್ಲಿ ನಾಕ್ ಆಗವನೆ. ಇನ್ನೊಬ್ಬ ಇವನು ಟೀಮೇಟ್ ಯಾವನೋ ಒಬ್ಬ ಓಡಿ ಹೋಗ್ತಾವನೆ ಗುರು, ಇಲ್ಲಿ ಯಾವನೋ ಒಬ್ಬ ಓಡಿ ಹೋಗ್ತಾವನೆ. ಓಕೆ, ಅವನಿಗೂ ಒನ್ ಏಯ್ಟಿ ಒನ್ ಹೆಡ್ ಬಿತ್ತು, ಅವನು ನಾಕ್ ಆದ, ಅವ್ನು ಕಿಲ್ ಎತ್ಕೊಂಡ್ಬಿಡ್ತೆ. ಅರೆ, ಇಲ್ಲಿಗೆ ಇವರ ಮೂರು ಜನ ಕೂಡ ನಾಕ್ ಆದರು, ಮೂರು ಜನ ಕ್ಲಿಯರ್ ಆದರು. ಆದರೆ ಇವ್ರ ಟೀಮೇಟ್, ಒಂದು ನಿಮಿಷ ಮಚ್ಚಿ, ಯಾರ್ದೋ ಪುಟ್ ಸ್ಟೆಪ್ ಕೇಳಿಸ್ದಂಗೆ ಆಗ್ತೈತಲ್ಲ, ಒಂದೇ ನಿಮಿಷ ಇರು, ಎಲ್ಲೆಂತ ಗೊತ್ತಾಗ್ತಿಲ್ಲ.
ಎಲ್ಲಿದೀಯಾ ಮಚ್ಚ, ಎಲ್ಲಿದೀಯಾ? ಓಹೋ, ಇಲ್ಲಿ ಓಡ್ತಾವನ ಅಂತಮ್ಮ. ಓಪಿ ಗುರು, ಇವಂಗ ನೂರ ಇಪ್ಪತ್ತೇಳು ನೂರ ಎಂಬತ್ತು ಹೆಡ್ ಬಿದ್ದು ಇಲ್ಲಿಗೆ ಒಂದು ಸ್ಕ್ವಾಡ್ ಕೂಡ ವೈಪೌಟ್ ಆಯಿತು ಗುರು. ಮತ್ತೆ ಅದೇ ಅದೇ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾರ್ಯಾರಿಗೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಪೀಕಲ್ಲಿ ಎರಡು ಕಿಲೋ, ಪೋಚಿನೋಕಲ್ಲಿ ಆರು ಕಿಲೋ, ಪೋಚಿನೋಕಲ್ಲಿ ನಾಲ್ಕು ಕಿಲೋ, ಟೋಟಲ್ ನನ್ನ ಆರು ಕಿಲೋ ಕೂಡ ಕಂಪ್ಲೀಟ್ ಆಗೈತೆ. ಇಲ್ಲಿಂದ ಸೀದಾ ಸೀದಾ ನಾನು ಫ್ಯಾಕ್ಟ್ರಿ ಕಡೆ, ಫ್ಯಾಕ್ಟ್ರಿಯಿಂದ ಕ್ಲಾಕ್ ಟವರ್, ಈ ಎರಡು ಲೊಕೇಶನ್ಗೆ ಪಯಣ ಬಳಸ್ತಾ ಗುರು. ಹಾಗೆ ನಮ್ಮ ಸ್ಕಾರ್ನು ಕೂಡ ಲೆವೆಲ್ ತ್ರೀ ಅಪ್ಗ್ರೇಡ್ ಮಾಡಿದೆ. ಫೋರ್ ಎಕ್ಸ್ ಒಂದು ಹಾಕೊಂಡು ಇಲ್ಲಿಂದ ಸೀದಾ ಸೀದಾ ನನ್ನ ಪಯಣ ಎನಿಮಿಗಳಿರೋ ಕಡೆಗೆ. ಫ್ಯಾಕ್ಟ್ರಿ ಯಾಕೋ ಖಾಲಿ ಖಾಲಿ ಹೊಡಿತಾ ಇದೆಯಲ್ಲ ಮಚ್ಚಿ, ಒಬ್ಬನೊಬ್ಬಂದು ಗನ್ ಸೌಂಡ್ ಬರ್ತಾ ಇಲ್ಲ, ಒಬ್ಬನೊಬ್ಬಂದು ವೆಹಿಕಲ್ ಸೌಂಡ್ ಬರ್ತಾ ಇಲ್ಲ, ಏನೂ ಬರ್ತಾ ಇಲ್ಲ, ಏನು ವಿಷಯ ಅಂತ ಗೊತ್ತಾಗ್ತಿಲ್ಲ ಮಚ್ಚಿ. ನಾನು ಪ್ರತಿಯೊಂದು ಸೋಲೋ ವರ್ಸಸ್ ಸ್ಕ್ವಾಡ್ ಆಗಬೇಕಾದ್ರೆ ಈ ಥರದೊಂದು ಜಾಗ ಸಿಗುತ್ತೆ, ಒಂದು ಖಾಲಿ ಜಾಗ. ಒಮ್ಮೆ ಕೆಲವೊಮ್ಮೆ ಪಿ ಕೆ ಸಿಗುತ್ತೆ ಖಾಲಿ ಜಾಗ, ಕೆಲವೊಮ್ಮೆ ಪೋಚ್ನೆಕ್ಕೆ ಸಿಗುತ್ತೆ, ಕೆಲವೊಮ್ಮೆ ಫ್ಯಾಕ್ಟ್ರಿ ಸಿಗುತ್ತೆ. ನೋಡಿ ಈ ಮ್ಯಾಚ್ ಫ್ಯಾಕ್ಟ್ರಿ ಸಿಗುತ್ತೆ, ಕೆಲವೊಮ್ಮೆ ಕ್ಲಾಕ್ ಟವರ್ ಸಿಗುತ್ತೆ ಗುರು, ಯಾಕೆ ಕೇಳ್ತೀಯ? ಓಕೆ, ಇಲ್ಲಿಂದ ಸೀದಾ ಸೀದಾ ನನ್ನ ಪಯಣ ಕ್ಲಾಕ್ ಟವರ್ ಕಡೆ ಬಳಸ್ತೆ. ಇಲ್ಲಂತೂ ಯಾರೂ ಎನಿಮಿಗಳು ಕಾಣ್ತಾ ಇಲ್ಲ. ಓಹೋ, ಒಂದು ನಿಮಿಷ ಒಂದು ನಿಮಿಷ, ಯಾವನೋ ಇಲ್ಲಿ ಡ್ರಾಪ್ ಲೂಟ್ ಮಾಡ್ತಾವನೆ, ಡ್ರಾಪ್ ಲೂಟ್ ಮಾಡ್ತಾನೆ, ಹೋಗಿ ಮಾತಾಡ್ಸ್ಕೊಂಬರ್ತೆ ಒಂದು ಸ್ವಲ್ಪ. ಏನು ಇವನು ಕಷ್ಟ ಸುಖ ಮಾತಾಡ್ಸ್ಕೊಂಬರ್ತೆ ಮಚ್ಚಿ. ಅರೆ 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 ಮಚ್ಚಿ, ಏನು ಮಚ್ಚಿ ಇದು ಈ ರೇಂಜಿಗೆ head shot, full red number, ಅದರಲ್ಲಿ ಒಂದೇ ಒಂದು ಎಲ್ಲೋ ನಂಬರ್ ಬಿದ್ದಿರೋದು ಗುರು, ಮತ್ತೆಲ್ಲ ರೆಡ್ ನಂಬರ್. ಓಕೆ, ಇಲ್ಲಿಗೆ ನನ್ನ ಏಳು ಕಿಲ್ಲು ಕೂಡ ಕಂಪ್ಲೀಟ್ ಆಯಿತು. ಇವ್ನು ನಾಲ್ಕಾದ, ಇವ್ನ ಟೀಮೇಟ್ಸ್ ಅಂತೂ ಇನ್ನೂ ಇದ್ದೇ ಇರ್ತಾರೆ. ಓಕೆ, ಇಲ್ಲಿಂದ ನಾನು ಸೀದಾ ಪಯಣ ಕ್ಲಾಕ್ ಟವರ್ಗೆ ಹೋಗ್ತೆ. ಆಲ್ಮೋಸ್ಟ್ ಇವನು ಇಲ್ಲಿ ಸತ್ತಿದ್ದಾನಂದರೆ ನಂಗೆ ಅನಿಸಿರೋ ಪ್ರಕಾರ ಕ್ಲಾಕ್ ಟವರಲ್ಲಿ ಇವ್ರನ್ನ ಯಾರಾದರೂ ಟೀಮೇಟ್ಸ್ಗಳು ಇದ್ದೇ ಇರ್ತಾರೆ. ಲಾಂಚ್ ಪ್ಯಾಡ್ ಹೆಂಗೋಯ್ತು? ಓಹೋ, ಇಲ್ಲಿ ಅವನು ಇಳಿತಾನೆ ಹಂಗಾರೆ ಅಲ್ಲಿ ಯಾರೋ ರಿವೈವ್ ಮಾಡಿದ್ರೆ ಇದ್ದಾರೆ ಗುರು, ಅವ್ನ ಟೀಮೇಟ್ಸ್ ಇದ್ದಾರೆ, ಪಕ್ಕ ಇದ್ದಾರೆ. ಓಕೆ, ತಾಳು ಮಚ್ಚ ತಾಳು, ಬಂದೆ ನಾನು. ಎಲ್ಲಿಗೂ? ಅರೆ ಅರೆ ಹೆಣ್ಮಗು ಹೆಣ್ಮಗು. ಓಕೆ, ಒಂದು ಹೊಗೆ ಹಾಕಿಸ್ಕೋತು. ಅರೆ ಅರೆ ಬಾಯ್, ಇಲ್ಲಿ ಇನ್ನೊಬ್ಬ ಬಂದ, ಅವನು ಹೊಗೆ ಹಾಕಿಸ್ಕೊಂಡ ಗುರು. ಇಲ್ಲಿ ಎರಡು ನಾಲ್ಕಾಗದ, ಇನ್ನೂ ಟೀಮು ಇನ್ನೊಬ್ಬ ಬಂದ. ತಗೋ ಮಚ್ಚ, ತಗೋ ನೀನು ತಗೋ. ಓಕೆ, ಇವನು ನಾಲ್ಕಾದ, ಮೂರು ಜನ ಹೊಗೆ ಹಾಕಿಸ್ಕೊಂಡ್ರು. ಅರೆ ಅರೆ ಹೆಣ್ಮಗು ರಿವಾಯ್ತು. ಓಕೆ, ಇನ್ನೊಬ್ಬ ಲಾಸ್ಟ್ ಟೀಮೇಟ್ನ ಲಾಸ್ಟ್ ಪರ್ಸನ್ ಉಳ್ಕೊಂಡವನೆ. ಅಯ್ಯೋ, ರಿಲೋಡ್ ಬಂತು ಗುರು, ರಿಲೋಡ್ ಬಂತು. ಅಯ್ಯೋ, ಹೊಡಿಬೇಡಕಲ್ಲ. O P O P chat bro, open the chat ಗುರು. ಅಂತೂ ಕ್ಲಾಕ್ ಟವರ್ಗೆ ಬಂದು ಒಂದು ಸ್ಕ್ವಾಡ್ ವೈಪೌಟ್ ಮಾಡಿದೆ. ಸೈಕ್ ಮಾತ್ರ ಸೈಕ್ ಗುರು. ಇಲ್ಲಿ ನನ್ನ ಹನ್ನೊಂದು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಇನ್ನೂ ಲಾಬಿಯಲ್ಲಿ ಹದಿನಾರು ಜನ ಎಲೈವ್ ಇದ್ದಾರೆ. ಈ ಮ್ಯಾಚ್ ಎಷ್ಟು ಕಿಲ್ ಆಗ್ಬೋದು ಕಮೆಂಟ್ ಮಾಡಿ ತಿಳಿಸಿ ಗುರು.
ಇಲ್ಲಿ ಯಾರೋ ಅಂತಮ್ಮ ಡ್ರಾಪ್ ಬೇರೆ ಲೂಟ್ ಮಾಡ್ತವನಲ್ಲ ಮಚ್ಚಿ, ಒಬ್ಬನೇ ಇದ್ದಾನೆ ಅನ್ಕೊಳ್ತೀನಿ ಮೋಸ್ಟ್ಲಿ. ಇನ್ನು ಲಾಬಿಲಿ ಹದಿನಾರು ಜನ ಇದ್ರು, ಈಗ ನೋಡಿದ್ರೆ ಹತ್ತೊಂಬತ್ತು ಜನ ಆಯಿತು. ಓಹೋ, ಅಂತಮ್ಮನಿಗೆ ಈ ರೇಂಜ್ಗೆ ಹೆಡ್ ಬಿತ್ತಲ್ಲ ಸೈಕ್ ಮಾತ್ರ. ಅದರಲ್ಲಿ ಎಲ್ಲೋ ನಂಬರ್ ಕೂಡ ಮಿಕ್ಸ್ ಆಗಿತ್ತು. ಓಕೆ, ಇಲ್ಲಿಗೆ ಒಂದು ಕಿಲ್ ಎತ್ಕೊಂಡ್ಬಿಟ್ಟೆ ನಾನು. ಹಿಂದ್ಗಡೆ ಆಲ್ರೆಡಿ ಇನ್ನೂ ಇಬ್ಬರಿದ್ದಾರೆ. ಇಲ್ಲಿ ಹನ್ನೆರಡು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ನಾನು ಹಿಂದ್ಗಡೆಯಿಂದ ಯಾರೋ ಒಬ್ಬ ಗಾಡೀಲಿದ್ದಾನೆ, ಇಲ್ಲ ಮೇಲ್ಗಡೆಯಿಂದ ಇಳಿತಿದ್ದಾನೆ ಗೊತ್ತಾಗ್ತಿಲ್ಲ ಮಾತ್ರ. ಕೆಳಗಡೆಯಿಂದ ಅಂತೂ ಕಾಣಿಸ್ತಾ ಇಲ್ಲ. ಒಬ್ಬ ಲೆಫ್ಟ್ ಸೈಡ್ ಇದ್ದಾನೆ. ಓಕೆ, ಮೇಲ್ಗಡೆಯಿಂದ ಇಳಿತಾ ಇರೋದು ಮಚ್ಚಿ. ಸಿ ಅಲ್ಲಿಗೆ ಹೋಗ್ತಾ ಗುರು, ಅಲ್ಲಿಗೆ ಹೋಗ್ತಾ ಸೀದಾ ಸೀದಾ. ಯಾಕೆ ಧರ್ಮದ ಕಿಲ್ ಬಿಡಬಾರ್ದು ಗುರು, ಏನಂತೀರ ನೀವು? ಹೆಂಗೋ ಹೊಡೆಸ್ಕೊಂಡು ನಾಯಿ ಥರ ಹೊಡೆಸ್ಕೊಂಡು ಕಿಲ್ ಮಾಡೋದು ಇದ್ದೇ ಇದೆ. ಈ ಥರ ಧರ್ಮದ ಫ್ರೀ ಕಿಲ್, ಅಯ್ಯಯ್ಯೋ ಹಿಂದೆಂದ ಯಾವನು ಹೊಡೆದ ಗುರು. ಈ ಥರ ಫ್ರೀ ಕಿಲ್ ಬಿಡಬಾರ್ದು ಮಚ್ಚಿ, ಫ್ರೀ ಕಿಲ್ ಬಿಡಬಾರ್ದು ಬಿಡಬಾರ್ದು. ನಂದು ಫ್ರೀ ಕಿಲ್ ಎಲ್ಲಿ ಹೋಯ್ತು ಅಂತಲೇ ಗೊತ್ತಾಗ್ತಿಲ್ಲಲ್ಲ. ಓಹೋ ಹೆಣ್ಮಗು ಹೆಣ್ಮಗು ಇಲ್ಲೇ ಅವಳೆ ಇಲ್ಲೇ ಅವಳೆ ಅಂತಮ್ಮ. ಹೆಣ್ಮಗುಗೆ ಒಂದು ಬಾಡಿ ಶಾಟ್ ಕರೆಕ್ಟಾಗಿ ಕನೆಕ್ಟ್ ಆಗಿದೆ, ಅದ್ರ ಮೇಲ್ಗಡೆ ಓಡಿ ಹೋಗೋಳೆ. ಎಲ್ಲೋ ಇನ್ನೊಬ್ಬ ಯಾವನ ಬಂದ ಗುರು ಇಲ್ಲಿ. ಓಕೆ, ಅಂತಮ್ಮನಿಗೆ ಸರಿಯಾಗಿ ಹೆಡ್ ಬಿತ್ತು ಅಂದರೆ ಫುಲ್ ರೆಡ್ ನಂಬರ್ ಬಿದ್ದಿಲ್ಲ, ಇದರಲ್ಲೂ ಬಾಡಿ ಮಿಕ್ಸ್. ಇವನು ಮೋಸ್ಟ್ಲಿ ನನಗೆ ಬಾಡಿ ಶಾಟ್ ಮುಖಾಂತರ ಕೆಲಸಿಲ್ಲ, ಇಲ್ಲ ಹೆಡ್ ಶಾಟ್ ಮುಖಾಂತರ. ಕ್ಯೂಟ್ ಕಿಂಗ್ ಅಂತೆ, ಏನು ಹೆಸರು ಇಟ್ಕೊಂಡವನು ಮಚ್ಚ ಅವನು, ಕ್ಯೂಟ್ ಕಿಂಗ್. ಓಕೆ, ಹೆಣ್ಮಗು ಎಲ್ಲಿ ಹೋದಂತ ಗೊತ್ತಾಗ್ತಿಲ್ಲ, ಮೋಸ್ಟ್ಲಿ ಮೇಲ್ಗಡೆ ಹೋಗ್ತಿದ್ರು ಅನ್ಕೋತೀನಿ. ಮೋಸ್ಟ್ಲಿ ನಾನು ಈ ಮನೆ ಮೇಲ್ಗಡೆ ಹೋಗಿರ್ಬೇಕು, ಒಂದು ನೇಡು ಹಾಕೊಂಡು ನೋಡು ಏನು ಅನ್ಸುತ್ತಂತ. ಓಕೆ, ಇಲ್ಲ ಫುಲ್ ಟಾಪಲ್ಲಿ ಹೋಗೋಳು, ಫುಲ್ ಟಾಪಲ್ಲಿ ಹೋಗೋಳು. ಓಕೆ, ಇಲ್ಲಿಗೆ ನಾನು ಹದಿನಾಲ್ಕಕ್ಕೆ ಹದಿಮೂರು ಆಗಿದೆ, ಹದಿಮೂರು. ಓಕೆ, ಆ ಹುಡುಗಿ ಹೆಣ್ಮಗುದು ಕಿಲ್ ಸಿಗಲಿಲ್ಲ. ಅರೆ ಅರೆ ಇವನು ಯಾವನೋ ಇಲ್ಲಿ ಕೆಳಗಡೆ ನಿಂತವನಲ್ಲ ಮಚ್ಚಿ, ಅವನು ಸರಿಯಾಗಿ ಹೆಡ್ ಹೊಡೆದು ಅವನು ನಾಕ್ ಮಾಡಿ ಅವನು ಕಿಲ್ ಎತ್ಕೊಂಡ್ಬಿಟ್ಟೆ. ಎಲ್ಲಿಗೆ ನನ್ನ ಹದಿನಾಲ್ಕು ಕಿಲ್. ಅರೆ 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 ಬಾಯ್ ಬಾಯ್ ನಿಂತ್ಕೋ ಗುರು ನಿಂತ್ಕೋ, ಯಾವನೋ ಝೋನಲ್ಲಿ. ಓ ಬ್ರಿಡ್ಜ್ ಮೇಲ್ಗಡೆ ಕೂತವನೆ, ಬ್ರಿಡ್ಜ್ ಮೇಲೆ. ಐತು ಮಚ್ಚ ತಾಳು ನಿಂಗೆ, ಐತ ನಿಂಗೆ. ಗೇಮಲ್ಲಿ ಎಂತೆಂಥ ಕ್ಯಾಂಪರ್ಗಳಿದ್ದಾರೆ ಮಚ್ಚಿ. ಶೇ ಅಯ್ಯೋ ಮಿನಿ ಯೂಸಲ್ಲಿ ಹೊಡಿತಿದ್ದಾನೆ. ಓಕೆ, ಹೇಳ್ದ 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 ಮಚ್ಚ ಹೇಳ್ದ, ಐತು ತಾಳು ಮಚ್ಚ, ತಗೋ ತಗೋ ಮಚ್ಚ ನೀನು ತಗೋ. ಓಕೆ, ಫುಲ್ಲು ಬಾಡಿ ಬಾಡಿ ಮುಖಾಂತರ ನಾಕ್ ಮಾಡಿ ಇನ್ನೊಬ್ಬ ಇನ್ನೊಬ್ಬ ಇದ್ದಾನೆ, ಇನ್ನೊಬ್ಬ ಮನೆಯೊಳಗೆ, ಅವನಿಗೂ ಫುಲ್ ಫುಲ್ ಬಾಡಿ. ಓಕೆ, ಆ ನಾಕ್ ಆದವನು ರಿವಾ ಆಗ್ತಾನೆ ಅನ್ಕೊಳ್ತೀನಿ ಮೋಸ್ಟ್ಲಿ. ಇವನಂತೂ ಸರಿಯಾಗಿ ಲೂಟ್ ಮಾಡ್ಕೊಂಬಂದವನೇ ಗುರು. ಓಕೆ, ಇಲ್ಲಿ ಹೆಣ್ಮಗು ಇದ್ಲಲ್ಲ, ಓ ಹೆಣ್ಮಗು ಇಲ್ಲೇ ಅವಳೆ, ನಂದು ಧರ್ಮದ ಕಿಲ್ಲ ಫ್ರೀ ಕಿಲ್. ಓಕೆ, ಆ ಹೆಣ್ಮಗುಗೆ ನೂರ ಏಳು ಹೆಡ್ ಹೊಡೆದು ನನ್ನ ಹದಿನೈದನೇ ಕಿಲ್ ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇಲ್ಲೊಬ್ಬ ಎನಿಮಿ ಝೋನಲ್ಲಿ ನಾಕ್ ಆಗಿದ್ದ, ಅವ್ನ ಕಿಲ್ ಇನ್ನೂ ಸಿಕ್ಕಿಲ್ಲ ಮಾಚಿ. ಓಕೆ, ಹಿಂದ್ಗಡೆ ಒಂದು ವಾಲ್ ಆಗಿದೆ, ಯಾರು ಹಿಂದ್ಗಡೆಯಿಂದ ಹೊಡಿತಿದ್ರೆ ಸಾಕು. ಝೋನಲ್ಲಿ ಒಂದು ಇಬ್ಬರಿಂದ ಮೂರು ಜನ ಇದ್ದರು. ಆಲ್ಮೋಸ್ಟ್ ನನಗೆ ಅನಿಸುತ್ತೆ ನನ್ನ ಕಿಲ್ ಹೊಗೆ ಹಾಕಿಸ್ಕೊಂಡಿದ್ದೆ, ರಿವೈ ಆಗಿದ್ದಾನೆ. ಇಲ್ಲಿ ನಿಂತು ಪ್ರಯೋಜನ ಇಲ್ಲ ಅಂದ್ಕೊಳ್ತೀನಿ ನಾನು. ಎಲ್ಲರೂ ಎಲ್ಲಿ ಮೋಸ್ಟ್ಲಿ ಹೋಗಿದ್ದಾರೆ ಗುರು, ಅವನು ಹೋಗಿದ್ದಾನೆ. ಓಕೆ ಗುರು, ಇಲ್ಲಿಂದ ನನ್ನ ಮುಂದಿನ ಪ್ರಯಾಣ ನೆಕ್ಸ್ಟ್. ಇನ್ನೂ ಲಾಬಿಲಿ ಎಂಟು ಜನ ಇದ್ದಾರೆ, ಆ ಎಂಟು ಜನ ಎಲ್ಲಿದ್ದಾರೆ ಅಂತ ನೋಡ್ಕೊಂಬರುತ್ತೆ. ಓಹೋ, ಝೋನಲ್ಲಿ ವಾಲ್ ಹಾಕ್ಕೊಂಡು ಹೀಲೆಲ್ಲ ಮಾಡ್ಕೊಳ್ತವ್ರೆ. ಸಾಯ್ಲಿ ಬಿಡು ಗುರು, ಲಾಸ್ಟ್ ನನ್ನ ಕೈಯಲ್ಲೇ ಸಾಯ್ಬೇಕಲ್ಲ. ನಡೀರಿ ಗುರು, ಇಲ್ಲಿಂದ ನಮ್ಮ ಮುಂದಿನ ಪಯಣ ಈ ಆ ಎಂಟು ಜನ ಹೊಡೆದು ಬರುವ. ಎಲ್ಲರೂ ಹುಡ್ಕೊಂಡು ಹುಡ್ಕೊಂಡು ಈ ಡ್ರಾಪ್ ಹತ್ರನೇ ಬರ್ತವ್ರಲ್ಲ, ಯಾಕಂತ ಗೊತ್ತಾಗ್ತಿಲ್ಲ ಅಂತ. ಏ ಎಲ್ಲಿಗೆಲ್ಲ ಹೊಡ್ತಿದ್ಯಾ ಮಚ್ಚ? ಏ ಓ ಎಲ್ಲಿಗೆ ಹೋದ ಗುರು, ಇರು ಮಚ್ಚ. ಅಂತವಂಗೆ ಫುಲ್ ಬಾಡಿ ಬಾಡಿ ಹೊಡೆದು ಅವನು ಕ್ಲಾಕ್ ಟವರ್ ಒಳಗಡೆ ಹೋಗಿದ್ದ. ಓಕೆ, ನಾನು ಅಲ್ಲಿಗೆ ಹೋಗ್ತೆ ಗುರು, ಒಂದು ನಿಮಿಷ ಇರು, ಲೂಟ್ ಮಾಡ್ಕೊಂಡು ನಾನು ಅಲ್ಲಿಗೆ ಹೋಗ್ತೆ. ಸರಿಯಾಗಿ ಜಾಗ ನೋಡ್ಕೊಂಡು ಅವನ ಹತ್ರ ಲಾಂಚ್ ಪ್ಯಾಡ್ ಬೇರೆ ಹಾಕೊಂಡವನೆ, ಯಾಕೆ ಕೇಳ್ತೀಯ? ಶೇಟ್ ಬಂದೆ ತಾಳು ಮಚ್ಚ, ನಾನು ಬಂದೆ ಗುರು. ಹದಿನಾಲ್ಕು ಹದಿನಾರು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ ನಂದು. ಇನ್ನು ಲಾಬಿಲಿ ಇನ್ನೂ ಎಂಟು ಜನ ಇದ್ದಾರಲ್ಲ ಶಿ. ಓಕೆ, ಸ್ವಲ್ಪ ಸರಿಯಾಗಿ ಲೂಟ್ ಮಾಡ್ಕೊಳ್ತೆ.
ಅಲ್ಲಿ ಇನ್ನು ಹದಿನಾರು ಜ ಇನ್ನೂ ಎಂಟು ಜನ ಹೊಡಿಬೇಕಂದ್ರೆ ಸ್ವಲ್ಪ ಲೂಟು ಗಟ್ಟಿಯಾಗಿರಬೇಕು, ವೆಸ್ಟೆಲ್ಲ ಗಟ್ಟಿ. ಯಾವನೊಬ್ಬ ಬಂದ ಮಚ್ಚ ಇಲ್ಲಿ. ಓಕೆ, ಆ ಮಚ್ ಅಯ್ಯಯ್ಯೋ, ಅವನಿಗೂ ಸರಿಯಾಗಿ ಬಾಡಿ ಡ್ಯಾಮೇಜ್ ಬಿದ್ದದ. ರಶ್ ಮಾಡ್ತಿದ್ದ, ಅವನಿಗೂ ಬಾಡಿ ಬಾಡಿ ಹೊಡೆದ, ಅವನ ನಾಕ್ ಮಾಡಿದೆ ಗುರು. ಅವ್ನು ಕಿಲ್ ಎತ್ಕೊಂಡ್ಬಿಟ್ರೆ ಅನ್ನೋದು ಇಲ್ಲಿ ಹದಿನೇಳು ಕಿಲ್ ಕೂಡ ಕಂಪ್ಲೀಟ್ ಆಗುತ್ತೆ. ಹಾಗೆ ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ರ ಗುರು, ಪ್ಲೀಸ್ ಒಂದು ಲೈಕು, ಒಂದು ಶೇರು, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ಕನ್ನಡಿಗರಾಗಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಓಕೆ, ಕೆಳಗಡೆ ಆಲ್ರೆಡಿ ಅಂತಮ್ಮನವ್ರು ಜಗಳ ಮಾಡ್ತಿದ್ದಾರೆ. ಅಯ್ಯಯ್ಯೋ ಹುಯ್ಯಾ, ಏನು ಡ್ಯಾಮೇಜ್ ಬಿತ್ತು ಮಚ್ಚಿ ಮೇಲ್ಗಡೆಯಿಂದ ಹಾರಿದಾಗ. ಓಕೆ, ಕೆಳಗಡೆ ಒಬ್ಬ ಎನಿಮಿದ್ದಾನೆ, ಕೆಳಗಡೆ ಒಬ್ಬ ಎನಿಮಿದ್ದಾನೆ, ಕೆಳಗಡೆ ಒಬ್ಬ ಎನಿಮಿದ್ದಾನೆ. ಮತ್ತೆ ಡ್ರಾಪ್ ಲೂಟ್ ಆಯ್ತಲ್ಲ ಮಚ್ಚಿ. ಸಿ ಎಲ್ಲ ಯಾಕೆ ಆ ಡ್ರಾಪ್ನ ಬಿಡ್ತಿಲ್ಲ? ಒಂದು ನಿಮಿಷ ಅವ್ನು ಹೊಡೆದು ಬಿಡುತ್ತೆ. ಅರೆ ರೇ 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 ಮಚ್ಚಿ, ಏನು ಹೆಡ್ ಬಿತ್ತು ಕಲ್ಲ ಇವಂಗೆ. ಹಾಗೆ ಸೀದಾ ಸೀದಾ ಓಡ್ಕೊಂಬಂದ double barrel, one of the deadliest combination ಅಲ್ಲ ಸ್ಕಾರ್ ಮತ್ತು ಡಬಲ್ ಬಾರಲ್. ಸೈಕು ಮಾತ್ರ, short range long range. Okay, ಇನ್ನು ಇಬ್ಬರು ಮೂರು ಜನ ಉಳ್ಕೊಂಡವ್ರೆ. ಅದರಲ್ಲಿ ಹಣ ಬಸತ್ತ. ಓ ಇಲ್ಲೊಬ್ಬ ಇದ್ದಾನೆ ಅಂತಮ್ಮ. ಯವಂಗು ಸ್ಕಾರಲ್ಲಿ ಮೂರು ಚಿಪ್, ಅದು ಅಪ್ಗ್ರೇಡ್ ಸ್ಕಾರಲ್ಲಿ ಗುರು. ನಾಯಿಗೆ ಹೊಡೆದಂಗೆ ಹೊಡೆದೆ, ಅದು ಬಾಡಿ ಶಾಟ್. ಓಕೆ, ಇನ್ನೊಬ್ಬ ಯಾವ ವಾಲ್ ಯಾವ ಕಡೆ ಇದ್ದಾನೆ ಅಂತ ಗೊತ್ತಾ? ಈ ವಾಲಲ್ಲಿ ಇದ್ದಾನೆ, ಈ ವಾಲಲ್ಲಿ ಇದ್ದಾನೆ ಗೊತ್ತಾಗ್ತಿಲ್ಲ. ಓಕೆ, ಸ್ಕ್ಯಾನರ್ ಆಗ್ತಾ ಒಂದು ನಿಮಿಷ. ಯಾವ ವಾಲ್ ಒಳಗಿದ್ದಾನೆ ಅಂತ ಗೊತ್ತಾಗ್ತಿಲ್ಲಲ್ಲ ಮಚ್ಚಿ. ಶಿಟ್. ಓ ಇಲ್ಲ, ರೈಟ್ ಸೈಡ್ ವಾಲಲ್ಲಿ ಇದ್ದಾನೆ. ಸೀದಾ ಸೀದಾ ರಶ್ ಮಾಡ್ತಾ ಗುರು. ಒಬ್ಬನೇ ಒಬ್ಬ ಉಳ್ಕೊಂಡಾನೆ. ಒನ್ ವರ್ಸಸ್ ಒಂದು ಲಾಸ್ಟ್. ಹತ್ತೊಂಬತ್ತು ಕಿಲೋ ಕಂಪ್ಲೀಟ್ ಆಗಿದೆ. ಏನಾಗುತ್ತೆ? ಅರೆ ಬಾಯ್ ಗುರು, ಲಾಸ್ಟ್ ಬುಲೆಟ್ ಒನ್ ಟ್ಯಾಪ್ ಅಂದರೆ ಹೆಡ್ ಕನೆಕ್ಟ್ ಆಯಿತು, ಅದರಲ್ಲಿ ಬಾಡಿನ ಬಿತ್ತು ಗುರು. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ರು ಗುರು, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಟ್ವೆಂಟಿ ಕಿಲ್ಸ್ ಬೂಯ್ ಆಗಿದೆ. ಸಿಗುವ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ tata, see you, bye bye.